ಕೇಜ್ರಿವಾಲ್ ನಿರಪರಾಧಿ ಅಂತ ಜೈಲಲ್ಲಿಂದ ಬಿಡಲಿಲ್ಲ, ಜಾಮೀನ್ ಮೇಲೆ ಹೊರಗೆ ಬಂದಿದ್ದಾರೆ ಅಷ್ಟೇ. ಜಡ್ಜ್ಮೆಂಟ್ ಮುಂದಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇವರಿಗೆ ಮಾಡಿದ ಅಪರಾಧಕ್ಕೆ ಯಾ ಯಾವುದೇ ಅರೆಸ್ಟ್ ಮಾಡಬಾರ್ದು, ಇವ್ರನ್ನ ಎನ್ಕ್ವೈರಿ ಮಾಡಬಾರ್ದು, ಈ ರೀತಿ ಮಾನಸಿಕತೆ ಹೋಗಬೇಕು. ಕಾನೂನು ಈ ದೇಶದ ಚಪರಾಸಿಗೂ ಒಂದೇ, ಈ ದೇಶದ ಮುಖ್ಯಮಂತ್ರಿಗೂ ಒಂದೇ, ಈ ದೇಶದ ಪ್ರಧಾನಿಗೂ ಒಂದೇ, ಬೇರೆ ಬೇರೆ ಕಾನೂನಿಲ್ಲ. ಮತ್ತು ಎತ್ತರದ ಸ್ಥಾನದಲ್ಲಿದ್ದವರು ಆದರ್ಶವಾಗಿರಬೇಕು. ಮತ್ತು ಹಾಂ ಷರತ್ತುಬದ್ಧ ಆದಂಥ ಒಂದು ಬಿಡುಗಡೆ ಅದು. ಆದ್ದರಿಂದ ಆ ಪಕ್ಷ ಬಂದಿದ್ದೇ ಭ್ರಷ್ಟಾಚಾರ ವಿರೋಧಿಸ್ಕೊಂಡು ಅವರು ಬಂದು ಅಧಿಕಾರ ಹಿಡಿದು ಮೊದಲನೇ ಸಾರಿಗೆ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಇದು ಇಡೀ ದೇಶಕ್ಕೆ ಗೊತ್ತಾಯಿತು, ಒಂದು ದೇಶದ ಆಶಾಕಿರಣ ಆಗಿತ್ತು. ಹಿಂಗಿದ್ದು ಒಂದು ಪಕ್ಷ ಹುಟ್ಕೊಂತು, ನಾವೇನಾದ್ರು ಮಾಡೋಣ ಕೊಡೋಣ ಅಂತೇಳಿ. ಆದರೆ ಅವರೆಲ್ಲರೂ ಕೂಡ ಭ್ರಮನಿರಸರಾಗಿದ್ದಾರೆ ಕೇಜ್ರಿವಾಲ್ ನಡ್ಕೊಂಡಂಥ ರೀತಿ ನೋಡಿ. ಹಾಗಾಗಿ ಇವತ್ತು ಇವರು ಸಂತೋಷ ಪಡುವಂಥದ್ದು, ಸಂಭ್ರಮಿಸುವಂಥದ್ದು ಏನೂ ಇಲ್ಲ. ಇವರು ಮೂ ಮೂಡ ಹಗರಣ, ಇವರ ವಾಲ್ಮೀಕಿ ನಿಗಮದ ಹಗರಣ, ಸರಣಿ ಹಗರಣಗಳು ಇವತ್ತು ಸಿಕ್ಕಾಕೊಂಡಿದ್ದಾರೆ. ಆದ್ದರಿಂದ ಇವರು ಹೊರಗೆ ಬರಲಿಕ್ಕೆ ಮಾರ್ಗ ಯಾವುದು ಅಂತ ನೋಡ್ತಾ ಇದ್ದಾರೆ. ಅವರು ಹೊರಗೆ ಬಂದಾಗ ನನಗೂ ಕೂಡ ಜಾಮೀನು ಸಿಗ್ಬೋದೇನೋ ಅಂತ ಹೇಳಿ ನಿರೀಕ್ಷೆ ಮಾಡಿದ್ದಾರೆ, ಏನೋ ಅಂತ ಗೊತ್ತಿಲ್ಲ.